Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಎಲ್ಲಿಗೆ ಬಂದಿದ್ದೀವಿ ಅಂದರೆ ದನಗಳೆಲ್ಲ ಕಾಣ್ತಾ ಇದ್ದಾವೆ, ಆದರೂ ಹುಷಾರಿಲ್ಲ, ಊರಿಗೆ ಬಂದಿದ್ದೀನಿ. ಮದುವೆ ಇದೆ ನನ್ನ ತಂಗಿದು. ಇದೆ ಈಗ, ಇವತ್ತಿಲ್ಲ ನಾಳೆ ಬಳೆ ಶಾಸ್ತ್ರ. ಈಗ ಮೆಹಂದಿ ಶಾಸ್ತ್ರ ಸ್ಟಾರ್ಟ್ ಆಗಿದೆ. ನಾಳೆ ಬಳೆ ಶಾಸ್ತ್ರ, ನಾಡಿದ್ದು ಮದುವೆ. ಧನುಷ ನಾನು ಬಂದೀವಿ. ಪಜ್ಜಾಗಳು ತಮ್ಮ ಅವನು. ನೋಡಿ, ನಮ್ಮ ದೊಡ್ಡವ್ರ ಮನೇಲಿ ಹಸುಗಳು, ಎತ್ತು, ಇದರಿಂದ ಗಳೆ ಹೂಡ್ತಾರೆ ಅವ್ರ ಎತ್ತುಗಳು. ನಮ್ಮಣ್ಣ ಕೆಲಸ ಮಾಡ್ತಾ ಇದ್ದಾನೆ. ನಮ್ಮಣ್ಣ ನೋಡಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಮಳೆ ಬರೋ ಥರ ಆಗಿದೆ. ಕಟ್ಟಿಗೆ ಎಲ್ಲ ತೆಗೆದಿಡ್ಲಿಕ್ಕೆ ಹಚ್ಚಿದ್ದಾರೆ. ಅಣ್ಣ, ಅಣ್ಣ, ಕಟ್ಟಿಗೆ ತೆಗೆದಿಡೋದು ನಿನ್ನ ಕೆಲಸವಾ? ಕಟ್ಟಿಗೆ ತೆಗೆದಿಡೋದು ಕೆಲಸ ನಿಂದ? ನೋಡಿ ಕೆಲಸ ಮಾಡ್ತಾ ಇದ್ದಾನೆ ಅವನು. ಮಳೆ ಬರ್ತಾ ಇದೆ. ಇಲ್ಲಿ ನೋಡಿ, ಇನ್ನೂ ಜನ ಫುಲ್ ಬಂದಿದ್ದಾರೆ. ಒಳಗಡೆ ಸ್ವಲ್ಪ ಇದ್ದಾರೆ, ತೋರಿಸ್ತೀನಿ ಬನ್ನಿ ಯಾರ್ಯಾರು ಇದ್ದಾರೆ ಅಂತೇಳಿ. ಯಾರವರು? ಸ್ಟೂಡೆಂಟ್ಸ? ಸಿಕ್ಸ್ ಅಂತ. ಹಾಂ, ನೋಡಿ, ಅವ್ರು ಸ್ಟೂಡೆಂಟ್ ಬಂದಿದ್ದಾರೆ ಶಾಲೆಯಿಂದ ಗಿಫ್ಟ್ ಕೊಡಲಿಕ್ಕೆ. ಮದುವೆಗೆ ಬರಲಿಕ್ಕೆ ಸ್ವಲ್ಪ ದೂರ ಆಗುತ್ತೆ ಅಂತ ಹೇಳಿ. ಏ ಟೀಚರ್, ಮದುವೆ ಆಕತ್ ಖುಷಿಯಾ? ಹೋಗ್ತಾರಲ್ಲ, ಕಿರಿಕಿರಿ ಕಿರಿಕಿರಿ ಆಯ್ತಾ? ಕಿರಿಕಿರಿ ಆಗುತ್ತಾ, ಖುಷಿ ಆಗುತ್ತಾ? ಒಳ್ಳೆಯವ್ರದಾರಲ್ಲ ಟೀಚರ್, ನಿಮ್ಮ ಟೀಚರು? ಹೌದು. ಹಾಂ, ನಾವು ಮುಂಜಾನೆ ಬಂದು ನೋಡ್ರಿ. ಆರಾಮ್ ರೀ? ನಾವು ಆರಾಮ್.
ಅಲ್ರಿ, ಸುಮ್ ಡೆಕೋರೇಷನ್ ಕರೆಸಿ ಬಿಡಕ್ರಿ.
ಮದುವೆದು ಮೆಹಂದಿ ಫಂಕ್ಷನ್ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್, ಅದನ್ನ ವಿಡಿಯೋ ಮಾಡ್ತೀನಿ ನೋಡಿ ಈಗ. ನೋಡಿ, ಇಲ್ಲಿ ಮೆಹಂದಿ ಕಲರ್ ಡ್ರೆಸ್ ಹಾಕಿ
ಇದು ಬಂದು ಅಕ್ಕ ತಂಗಿಯವರಿಬ್ಬರು ಸೇರಿ, ಅವಳು ದೊಡ್ಡಕ್ಕ, ಅವಳು ಚಿಕ್ಕವಳು, ಅವಳದೇ ಮದುವೆ ಇರೋದ್ರಿಂದ ಮೊದಲಿಗೆ ಮೆಹಂದಿ ಅವರೇ ಹಾಕ್ತಾ ಇದ್ದಾರೆ. ಈಗ
ಮೆಹಂದಿ ಹಾಕೋದು ಹಾಕ್ತಾ ಇದೆ ಫ್ರೆಂಡ್ಸ್, ಹಾಕ್ತಾ ಇದ್ದಾರೆ. ಮೆಹಂದಿದು ಸ್ವಲ್ಪ ವಿಡಿಯೋ ನಾನು ಮಾಡಿದ್ದೀನಿ, ಎಷ್ಟು ಬಂದಿದೆ ಅಷ್ಟು, ಯಾರ್ಯಾರು ಏನೇನು ಅಂಥೇಳಿ. ಇನ್ನೂ ಬಸ್ಸಲ್ಲಿ ಬರ್ತಾ ಇದ್ದಾರೆ ಇನ್ನೂ ಜನ. ಇವತ್ತು ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ತೀನಿ. ಹುಷಾರಿಲ್ಲ ನನಗೆ. ಎಲ್ಲರೂ ಸೀರೆ ಉಟ್ರೆ ನಾನು ಡ್ರೆಸ್ ಹಾಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಇರೋದ್ರಿಂದ. ಊರಿಂದ ಹೇಗೆ ಬಂದಿದ್ದೀನಿ ಉಡುಪಿದಿಂದ ನನಗೆ ಅದು ಸಹ ಗೊತ್ತಾಗಿಲ್ಲ, ಆ ಥರ ಬಂದಿದ್ದೇನೆ. ಆದರೆ ಈಗ ನೋಡಿ, ಗಲಾಟೆ ಕೇಳಿಸ್ತಿರ್ಬೋದು ನಿಮಗೆ. ಇಲ್ಲಿ ನಾನು ಹೊಲದಲ್ಲಿದ್ದೇನೆ, ಹೊಲದಲ್ಲಿ ತೋರಿಸ್.
ಹಾಂ, ನೋಡಿ ಹೊಲ ಯಾವ ಥರ ಇದೆ.
ಇಲ್ಲಿ ನೋಡಿ, ಇವನು ಕೂತಿರೋದು ನಮ್ಮ ದೊಡ್ಡ ನನ್ನ ಮಗ, ಅಂದರೆ ಸವಿತಾಗಳ ದೊಡ್ಡ ನನ್ನ ಮಗ. ಸವಿತಾ ಬೇರೆ ಯಾರೂ ಅಲ್ಲ, ನಮ್ಮ ದೊಡ್ಡಮ್ಮನ ಮಗಳು, ನನ್ನ ತಾಯಿ ಅಕ್ಕನ ಮಗಳು. ಇದೀಗ ಮೆಹಂದಿ ಹಾಕಿದ್ಲಲ್ಲ ಅವ್ರ ಮಗ ಇವನು ಸಂದೇಶ ಅಂತೇಳಿ. ಫಸ್ಟ್ PUC ಮುಗೀತು. ಮೆಹಂದಿ ಹಾಕ್ತಾಯಿದ್ದಾರೆ ನೋಡಿ ಅಂಟಿಗೆ. ಧನುಷ್ ಮತ್ತು ಸಂದೇಶ್ ಇಬ್ಬರು ಹಾಕ್ತಾಯಿದ್ದಾರೆ. ಇಬ್ಬರು ಅಣ್ಣ ತಮ್ಮ ಅಂಟಿಗೆ ಮೆಹಂದಿ ಹಾಕ್ತಾಯಿದ್ದಾರೆ ಇಲ್ಲಿ. ಇಲ್ಲಿ ಈಗ ಇವರು ಮೆಹಂದಿ ಹಾಕಿದ ಮೇಲೆ ಇಲ್ಲಿ ಬಂದು ನಮ್ಮ ದೊಡ್ಡಣ್ಣ ಮತ್ತು ನಮ್ಮ ದೊಡ್ಡಣ್ಣನ ಹೆಂಡತಿ ಇಬ್ಬರು ಮೆಹಂದಿ ಹಾಕ್ತಾಯಿದ್ದಾರೆ. ಫ್ರೆಂಡ್ಸ್, ನಾವು ಸಿಂಪಲ್ಲಾಗಿ ಹೊಲದಲ್ಲೇ ಮಾಡಿದ್ದೀವಿ, ಅಷ್ಟು ಗ್ರ್ಯಾಂಡಾಗಿ ಮಾಡಲಿಲ್ಲ. ಸಿಂಪಲ್ಲಾಗಿ ಎಷ್ಟು ಜನ ಇತ್ತೋ ಅಷ್ಟೇ ಜನದಿಂದ ನಾವು ಮಾಡಿದ್ದೀವಿ ಅಷ್ಟೇ. ತುಂಬ ಚೆನ್ನಾಗಿ ಸಿಂಪಲ್ಲಾಗಿ ಮಾಡಿ ನೋಡಿ.
ನೋಡಿ, ಇಲ್ಲೆಲ್ಲರೂ ಮೆಹಂದಿ ಹಚ್ಕೋಕತ್ಯಾರು. ನೀವು ನೀನು ಏಯ್ ಕೈ ತೋರಿಸ್ಬೇಕಾ? ಒಂದ್ ಕೈ ಎಕ್ಸ್ಟ್ರಾ ಬಂದೈತಿ, ಒಬ್ಬಾಕಿ ಮೂರ್ ಕೈ ಇದಾವ ಅಲ್ಲಿ. ಅಣ್ಣ, ನಿಮ್ಮ ಮೆಹಂದಿ ಹಚ್ಕತಿ ಇಲ್ಲ? ಏ ಹಚ್ಕೋರಪ್ಪ, ಹಚ್ಕೋ ಹಚ್ಕೋ ನೀನು ಒಟ್ಟು ಹಚ್ಕೋತಾರ ನೋಡ್ರಿ. ನೋಡಿ ಮದ್ವೆ ಗರ್ಲ್. ಏ ಮದ್ವೆ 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 ಗರ್ಲ್ ಅನ್ಲ, ಅಂಟಿ ಅನ್ಲ, ದೊಡವ ಅನ್ಲ. ನಾವು ಮದ್ವೆ ದೊಡವ ಅಂತೀವಿ. ಇದ ಹುಡುಗಿ ನೋಡ್ರಿ ಮದ್ವೆ ಆಗೋದು. ಮೆಹಂದಿ ಶಾಸ್ತ್ರ ಮುಗೀತು. ನಾಳೆ ಬೆಳೆ ಶಾಸ್ತ್ರ ಎಲ್ಲ. ಸ್ವಲ್ಪ ತರಕಾರಿ ಕುಯ್ಕೊಂಡು ಹೋಗ್ಲಿಕ್ಕೆ ಬಂದ್ವಿ ಗದ್ದೆದಲ್ಲಿ. ಏನೋ ಒಂಥರ ಖುಷಿ. ಬನ್ನಿ, ನಮ್ಮ ದೊಡ್ಡವ್ರ ಗದ್ದೆಯಲ್ಲಿ ಏನೇನಿದೆ ಅಂಥೇಳಿ ತೋರಿಸ್ತೇನೆ. ನಾವು ಸಹ ಗದ್ದೆಯಲ್ಲಿ ಇರುವುದಿಲ್ಲಲ್ಲ, ತುಂಬಾ ಕಮ್ಮಿ. ಹಾಗಾಗಿ ದೊಡ್ಡ ಕೊಯ್ತಾಳ ಸುರೇಖ ಬಂದು. ಹೌದಾ, ಹಿಡೀ ಭೂಮಿ. ನೋಡಿ ಎಲ್ಲರೂ ಬಂದು, ಇದು ಬಂದಿದೆ ವೇದಾಂತ ಪಜ್ಜ ಬಂದು ನನ್ನ ಬಲೂನ್ ಹಿಡ್ಕೊಂಡು ಇಲ್ಲಿ ಇವ್ರು ಕೊಯ್ಯತ್ತಾರ ನೋಡಿ ಪಾಪ. ಫ್ರೆಂಡ್ಸ, ಮುಳ್ಳು ಬದನೆ ಗಿಡ ಹಚ್ಚಿದ್ದಾರೆ. ಒಂದೊಂದು ಬದನೆ ಗಿಡ ನೋಡಿ ಎಷ್ಟು ದೊಡ್ಡದಿವೆ, ಆದರೆ ರೇಟೇ ಇಲ್ಲ ಅಂತ ಇದ್ದಾರೆ. ಓ ಮೆಣಸಿದೆ ಒಂದು ಸಾಲು, ಒಂದು ಸಾಲು ಬದನೆ ಇದೆ. ನೀನೇ ಹಿಡ್ಕೊ, ಇದನ್ನು ಹಿಡ್ಕೊ, ದನಕ್ಕೆ ಸಾಕು. ನೋಡಿ ನಮ್ಮ ಅಣ್ಣ ಅಲ್ಲಿ ದನಗಳಿಗೆ ಮೇವು ಮಾಡಬೇಕಲ್ಲ, ಇನ್ನು 2-3 ದಿನದ್ದು ಹೋಗ್ತಾ ಇದ್ದಾರೆ ಅವರಲ್ಲಿ ಮೇವು ಮಾಡಲಿಕ್ಕೆ. ಇಲ್ಲಿ ನೋಡಿ ಸೊಂಟಕ್ಕೆ ಸೀರೆ ಸುತ್ತಿ, ನೀ ಆ ಕಡೆ ಹೋಗಿ ಭೂಮಿ ಹೋಗಿ ಮೆಣಸು ಕೊಯ್ತಾ ಇದ್ದಾರೆ. ಬದ್ನಿಕಾಯಿ ಎಷ್ಟು ದೊಡ್ಡ ಆಗ್ಯಾವ ದೊಡ್ಡವ. ಹೌದು ನೋಡಿ ಇಲ್ಲಿ ಎಷ್ಟು ದೊಡ್ಡ ಆಗ್ಯಾವ ಫ್ರೆಂಡ್ಸ್.
ನೋಡಿ, ನಮ್ಮ ಮಕ್ಕಳ ಆಟ ಹೊಲ್ದಾಗ ಹೆಂಗೆ ಆಟ ಆಡತ್ತಾರ. ಮಳೆ ಆಗೈತಿ, ಮಳೆಯಾಗ ನೀರು ಗಾವಾಗಿದ್ದಳು ಆಟ ಆಡ್ಲಿಕ್ಕೆ ತೇಜಾಗಂತೂ ಮನಗಂಡ ಖುಷಿ ಆಗೈತಿ ನೋಡು. ಕಟ್ಗೆ ಗೋಳೆ ಹಾಕೋದು, ಇದನ್ನ ಮಾಡೋದು ಮಡೆ ಮಾಡತ್ತಾನ.
ಕಾಂತಪ್ಪ ಕೂಡ ಆಡಕತ್ತಾನ.
ಬದ್ನಿಕಾಯಿ ನೋಡಿ ಎಷ್ಟು. ಬದ್ನಿಕಾಯಿ ರೇಟ ಇಲ್ಲಲ್ಲ ದೊಡ ಈಗ.
ಬದ್ನಿಕಾಯಿ ಹೋದ್ರ ಹೋಗೋಕ.
ಹೌದು. ನೋಡಿ, ಇಲ್ಲಿ ಬೆಳಗ್ಗೆ ನಿನ್ನೆ ತರಕಾರಿ ಮೆಹಂದಿ ಶಾಸ್ತ್ರ ಆಯಿತು. ಫುಲ್ ಜನ ತುಂಬಿದ್ರು ಫ್ರೆಂಡ್ಸ್, ಮನೆ ತುಂಬ ಜನ ಇದ್ದರು. ವಿಡಿಯೋ ಮಾಡಿದರೆ ತುಂಬಾ ಚೆನ್ನಾಗಿ ಆಗ್ತಿತ್ತು. ಆದ್ರೆ ಹುಷಾರಿಲ್ಲದ ಕಾರಣ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಧನುಷನಿಗೆ ಹೇಳಿ ಹೋಗಮ್ಮ ಹೋಗಮ್ಮ ಅಂತಿದ್ದೆ. ಯಾಕಂದರೆ ಮಕ್ಕಳೆಲ್ಲ ತುಂಬ ಜನ ಕೂಡಿದ್ರು ಈಗ ರಜೆ ಇರೋ ಕಾರಣ. ಅವನಿಗೆ ವಿಡಿಯೋ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಬರಲಿಲ್ಲ. ಆಟ ಆಡೋದ್ರಲ್ಲಿ ಬಿಜಿ ಆದ. ಇಲ್ಲೆಲ್ಲ ನೋಡಿ, ಬೆಳಗ್ಗೆ ನಿನ್ನೆ ನೈಟ್ ಮೆಹಂದಿ ಎಲ್ಲ ಹಚ್ಕೊಂಡಿದ್ದೆಲ್ಲ, ಅದು ಎಲ್ಲ ವಿಡಿಯೋ ಮಾಡ್ಕೊಂಡ್ವಿ. ಈಗ ಇವ್ರು ಮೂರು ಜನ ಅಣ್ಣನ ಮಕ್ಕಳು. ಇಲ್ಲಿ ಬಂದು ನಮ್ಮ ಅಕ್ಕ ಅರಿಶಿನ ಹಚ್ತಾ ಇದ್ದಾಳೆ ನೋಡಿ. ಇಲ್ಲಿ ನಮ್ಮ ದೊಡ್ಡ ಅಕ್ಕ ಅರಿಶಿನ ಹಚ್ತಾ ಇದ್ದಾಳೆ. ಅವಳಿಗೆ ಇಷ್ಟು ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿದ್ದೀವಿ ಬ್ಯಾಕ್ ಸೈಡು. ನಾನು ಯಾವುದ್ರಲ್ಲೂ ಭಾಗವಹಿಸ್ಲಿಕ್ಕೆ ಹೋಗಿಲ್ಲ ಫ್ರೆಂಡ್ಸ್, ಅದೇ ಅವಳು ಬೈತಾ ಇದ್ಲು. ಎಲ್ಲರ ಮದುವೆಯಲ್ಲಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ನಿಲ್ತೀನಿ, ನನಗೆ ಯಾಕೆ ಹಿಂಗೆ ಮಾಡತ್ತಿ ನೀನು ಅಂತ ಇದ್ಲು. ಆದ್ರೆ ಫ್ರೆಂಡ್ಸ್, ಅವಳ ಮದುವೆ ಟೈಮಲ್ಲಿ ಹುಷಾರು ತಪ್ಪಬೇಕಾ ನನಗೆ. ಅವಳು ಎಂಗೇಜ್ಮೆಂಟ್ ದಿನ ಅಂತೂ, ಅಂದರೆ ಮದುವೆ, ಹಾಂ, ಇವತ್ತು ಅರ್ಶಿನ ಶಾಸ್ತ್ರದ ದಿನವೇ ಬೆಳಗ್ಗೆ ಸ್ವಲ್ಪ ಹುಷಾರಿದ್ದೆ. ಇಲ್ಲಿ ನೋಡಿ, ಅರ್ಶಿನ ಹಚ್ಚಲಿಕ್ಕೆಲ್ಲ ಬಂದೀನಿ. ಆದರೆ ಎಂಗೇಜ್ಮೆಂಟ್ ಆಗುವಾಗ ನೈಟ್ ಮದುವೆ ಮಂಟಪದಲ್ಲಿ ತುಂಬಾ ಹುಷಾರು ತಪ್ಪಿತು ನನಗೆ. ಸಿಕ್ಕಾಪಟ್ಟೆ ಕಾಲು ನೋವು, ಹೊಟ್ಟೆ ನೋವು ಸ್ಟಾರ್ಟ್ ಆಗಿಬಿಡುತ್ತೆ ಅಲ್ಲಿ. ತುಂಬಾ ಕಷ್ಟ ಆಯ್ತು. ಯಾಕಾದರೂ ಬಂದೀನಿ ಅನ್ನಿಸ್ತಾ ಇತ್ತು ನನಗೆ ಅಷ್ಟರ ಮಟ್ಟಿಗೆ. ಅವತ್ತು ನೈಟೆಲ್ಲ ಬೇಗ ಮಲ್ಕೊಂಬಿಟ್ಟೆ. ಅವಳು ಬೈತಾ ಇದ್ಲು, ಯಾಕಕ್ಕ ಹಿಂಗೆ ಮಾಡ್ತಾಯಿದ್ದಿ, ಯಾಕಕ್ಕ ಅಂತ. ಅವಳಿಗೆ ಹೇಳಿಕ್ಕಾಗ್ತಾಯಿಲ್ಲ. ಹೇಳಿದರೆ ಅವಳು ಬೇಜಾರು ಮಾಡ್ಕೋತಾಳೆ ಅಂತ ನಾನು ಇದು ಮಾಡಲಿಲ್ಲ. ಹೇಳಿ ಅಷ್ಟೊಂದು ಇದು ಮಾಡಲಿಲ್ಲ, ಸುಮ್ಮನೆ ಮಲ್ಕೊಂಬಿಟ್ಟೆ ಫ್ರೆಂಡ್ಸ್ ಹೋಗಿ. ಸ್ವಲ್ಪ ಊಟ ಕೂಡ ಮಾಡಲಿಲ್ಲ. ಸ್ವಲ್ಪ ಅನ್ನ ಸಾಂಬಾರು ತಿಂದು ಬಂದು ಒಂದು ಮಾತ್ರೆ ಇತ್ತು ತೊಗೊಂಡು ಮಲ್ಕೊಂಡು ಅವಳು ಬೆಳಗ್ಗೆ 6 ಗಂಟೆವರೆಗೂ ಮಲ್ಕೊಂಬಿಟ್ಟಿದ್ದೆ ನಾನು. ಅವರು ಫೋಟೋಶೂಟು ಅದು ಇದು ಮಾಡಿ 2 ಗಂಟೆಗೆ ಬಂದು ಮಲಗಿದಾರಂತೆ. ನೋಡಿ, ಇಲ್ಲಿ ಅವ್ರ ಅಣ್ಣನ ಹೆಂಡತಿ, ಇಲ್ಲಿ ನಮ್ಮ ಸುವಾಕ್ ಆಕಿ, ನಮ್ಮ ತಂಗಿ. ಎಲ್ಲರೂ ಹಳದಿ ಸೀರೆ ತಂದಿದ್ದರು, ನಾನು ಮಾತ್ರ ಹಳದಿ ಸೀರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಮದುವೆ ಒಂದು ತಿಂಗಳಿರ್ತಾನೆ ರೆಡಿ ಮಾಡಿಟ್ಟಿದ್ದೆ. ಯಾವ ಮದುವೆಗೂ ಇಷ್ಟು ಬೇಗ ನಾನು ರೆಡಿ ಆಗೋದಿಲ್ಲ. ಇವಳ ಮದುವೆ ಗೊತ್ತಿತ್ತಲ್ಲ, ಹಾಗಾಗಿ ಬೇಗನೆ, ಅದಕ್ಕಾಗಿ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅವಳ ಮದುವೆ ಇನ್ನೇನು ಒಂದು ವಾರ ಇದೆ ಅನ್ನುವಾಗ ನನಗೆ ಹುಷಾರು ತಪ್ಪಿಬಿಡ್ತು ನೋಡಿ. ನಮ್ಮಮ್ಮ, ನಮ್ಮ ತಂಗಿಯರು ಎಲ್ಲರೂ ಮದುವೆಗೆ ಬಂದಮೇಲೆ ಲಾಸ್ಟಲ್ಲಿ ನಾನು ಹೋದದ್ದು. ಯಾಕಂದರೆ ನಂಗೆ ಹೋಗ್ಲಿಕ್ಕೆ ಮನಸ್ಸಿರಲಿಲ್ಲ. ತುಂಬಾ ಹುಷಾರು ತಪ್ಪಿತ್ತು. ಹೇಗಪ್ಪ ಬಸ್ಸಲ್ಲಿ ಹೋಗೋದು ಅನ್ನೋದೊಂದಿತ್ತು. ಅದಕ್ಕಾಗಿ ಲಾಸ್ಟ್ ಮೂಮೆಂಟಲ್ಲಿ ಹೋದೆ. ಇವರು ನಮ್ಮ ದೊಡ್ಡಣ್ಣ, ದೊಡ್ಡಣ್ಣನ ಹೆಂಡತಿ.
ಅವರು ಸವಿತಾಗಳ ಅಣ್ಣ, ಅಣ್ಣನ ಹೆಂಡತಿ. ಅಂದರೆ ಸವಿತಾ ಬೇರೆ ಯಾರೂ ಅಲ್ಲ, ನನ್ನ ತಾಯಿಯ ಅಕ್ಕನ ಮಗಳು. ಆದರೆ ಯಾವತ್ತೂ ನಾವು ಆ ದೊಡ್ಡಮ್ಮನ ಮಗಳು ಅಂತ ಅಂದ್ಕೊಂಡೇ ಇಲ್ಲ. ಅವಳು ಅಷ್ಟೇ. ನೀವು ನೋಡಿದ್ದೀರಿ, ಈ ಕಡೆ ನನ್ನ ತಾಯಿ ಮನೆ ಕಡೆ ಅಂದರೆ ನನ್ನ ತಂದೆ ಮನೆ, ನನ್ನ ತವ್ರ ಮನೆ ಕಡೆ ಏನೇ ಫಂಕ್ಷನ್ ಇದ್ದರೂ ಅವಳು ಬಂದಿರ್ತಾಳೆ. ಅವಳನ್ನು ಬಿಡೋದಿಲ್ಲ ಯಾರು, ಎಲ್ಲದಕ್ಕೂ ಕರೀತಾರೆ. ಇಲ್ಲಿ ಏನಾಗಿತ್ತು ಅಂದರೆ ಅರಿಶಿನ ಹಚ್ಚಿದ ಮೇಲೆ ಅರ್ಶಿನ ನೀರು ಹಾಕ್ತಾರಲ್ಲ, ಅದು ಸುರ್ಗಿ ಕೊಡದಲ್ಲಿ ನಾವು ಅರ್ಶಿನ ಹಾಕೋದನ್ನು ಮರ್ತಿದ್ವಿ. ಮತ್ತು ಸ್ವಲ್ಪ ಅರಿಶಿನ ಕಲಸಿದ್ರು ನಮ್ಮ ಮೈನಿ. ಇಲ್ಲಿ ಬಂದಿರೋದು ಅವರಿಬ್ಬರು ನೆಗ್ಯಾನ್ ಮಕ್ಕಳು ನೋಡಿ. ಹುಡುಗರು ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹುಡುಗರು ಭಾರಿ ಸಲಹೆ ಕೊಡ್ತಾಯಿದ್ರು. ನಮಗೆ ಏನೂ ಗೊತ್ತಿಲ್ಲ ಫ್ರೆಂಡ್ಸ್. ಇವ್ರ ಹುಡುಗರಂತೂ ಈಗಂತೂ ಎಲ್ಲ ಗೊತ್ತಿರುತ್ತೆ ಈಗಿನ ಮಕ್ಕಳಿಗೆ. ನೋಡಿ ಇಲ್ಲಿ ನಮ್ಮ ಅಕ್ಕ ಮತ್ತು ನಮ್ಮ ಮೈನಿ. ನಾನು ಅರ್ಶಿನ ನೀರು ಹಾಕ್ಲಿಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್, ನಾನು ಕೂತ್ಬಿಟ್ಟಿದ್ದೆ ಒಂದು ಕಡೆ ಅರಿಶಿನ ಹಚ್ಚಿ ಬಂದು. ನನಗೆ ಎದ್ದು ತಿರುಗಾಡ್ಲಿಕ್ಕೂ ಅಷ್ಟೊಂದು ಇದು ಇದ್ದಿರಲಿಲ್ಲ. ಈ ಮದುವೆಯಲ್ಲಿ ಮಾತ್ರ ಎಲ್ಲೂ ಓಡಾಡೋಕೆ ನನಗೆ ಆಗಲಿಲ್ಲ. ಎಲ್ಲರ ಮದುವೆಯಲ್ಲಿ ಊಟ ಮಾಡಿಲ್ಲ ನಾನು. ನಮ್ಮ ಚಿಕ್ಕಪ್ಪನ ಮದುವೆ ಡಿಸೆಂಬರಲ್ಲಿ ಹೋಗಿದ್ನಿಲ್ಲ, ಅಲ್ಲಂತೂ ಊಟನೇ ಮಾಡಿಲ್ಲ, ಹಾಗೆ ಬಂದಿದ್ದೀನಿ ಅಷ್ಟು ಓಡಾಡಿ ಓಡಾಡಿ. ಸಂಜೆಗೆ ಊಟ ಮಾಡಿರೋದು. ನಮ್ಮ ಅಂತನ ಮದುವೆಯಲ್ಲಿ ಹೋಗಿ ಸ್ವಲ್ಪ ಅನ್ನ ಸಾಂಬಾರೇನೋ ಊಟ ಮಾಡಿ ಬಂದಿದ್ದೆ. ಈ ಮದುವೆಯಲ್ಲಿ ಊಟ ಮಾಡ್ಲಿಕ್ಕೆ ಹೋದೆ. ಚಪಾತಿ ಮತ್ತು ರೊಟ್ಟಿ ಚೆನ್ನಾಗಿತ್ತು, ರೊಟ್ಟಿ ಎಣ್ಣೆಯಲ್ಲಿ ಕರ್ದದ್ದಿತ್ತು. ಸ್ವಲ್ಪ ತಿಂದು ಬಂದೆ. ಆದರೂ ತಿನ್ಲಿಕ್ಕೆ ಮನಸ್ಸಿರಲಿಲ್ಲ. ಹೀಗೆ ಸ್ವಲ್ಪ ತಿಂದು ಟೇಸ್ಟ್ ಮಾಡಿ ಬಂದಿದ್ದೆ. ನೋಡಿ ಇಲ್ಲಿ ಮಕ್ಕಳು ನೀರು ಹಾಕ್ತಾಯಿದ್ದಾರೆ. ಇವಳು ನೋಡಿ ಎಸ್ಕೇಪ್ ಆಗಿದ್ಲು, ಎಲ್ಲೋ ಹೋಗಿದ್ಲು, ಲೇಟ್ ಮಾಡಿ ಬಂದ್ಲು. ಹಿಂದಿಂದ ಎಲ್ಲರೂ ನೀರು ಹಾಕೋ, ನಾನು ಹಚ್ಚಿಲ್ಲ ನಮ್ಮ ಅತ್ತೆಗೆ ಅರಿಶಿನ ಅಂತೇಳಿ ಓಡಿ ಬಂದು ಆವಾಗ ಅರಿಶಿನ ಹಚ್ಚಿ ನೀರು ಹಾಕಿದ್ಲು. ಫ್ರೆಂಡ್ಸ್, ಏನೇನೋ ಆಸೆ ಇತ್ತು ಅವಳಿಗೆ ಮಾಡ್ಕೋಬೇಕನ್ನೋದು, ಸ್ವಲ್ಪ ಆಯಿತು ಸ್ವಲ್ಪ ಇಲ್ಲ. ಅಂದರೆ ಏನಾಯ್ತು, ಹಳ್ಳಿ ಸೈಡು ಏನಾದರೂ ಮಾಡ್ಲಿಕ್ಕೆ ಹೋದರೆ ಅದು ಯಾಕೆ ಇದು ಯಾಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಿರಿಯರು ಇರ್ತಾರಲ್ಲ ಮನೆಯಲ್ಲಿಯವರು, ಅದ್ಯಾಕೆ ಇದ್ಯಾಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟರಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿದ್ವಿ. ಈಗ ಅರ್ಶಿನ ಶಾಸ್ತ್ರ ಎಲ್ಲ ಮುಗೀತು. ಅಷ್ಟರಲ್ಲಿ ಬಳೆಗಾರ ಕೂಡ ಬಂದರು. ಅರ್ಶಿನ ಶಾಸ್ತ್ರ ಮುಗಿಸಿ ಸ್ನಾನ ಮಾಡಿ ರೆಡಿ ಆಗುವಷ್ಟರಲ್ಲಿ ಬಂದು ಬಿಟ್ಟರು ಬಳಗಾರು. ಇಲ್ಲಿ ಬಳೆದು ಒಂದು ಶಾಸ್ತ್ರ ಮಾಡಬೇಕಾಗಿತ್ತು, ತುಂಬ ಚೆನ್ನಾಗಿ ಮಾಡಬೇಕಂತ ಪ್ಲ್ಯಾನ್ ಹಾಕಿದ್ವಿ. ಸ್ವಲ್ಪ ಟೈಮ್ನ ಕೈ ಕೊಡಿತು ನಮಗೆ, ಲೇಟ್ ಆಯಿತು ಅರ್ಶಿನ ಶಾಸ್ತ್ರ ಮುಗಿಸುವಷ್ಟರಲ್ಲೇ. ಅರ್ಶಿನ ಶಾಸ್ತ್ರ 1.5 ಗಂಟೆಯಲ್ಲಿ ಮುಗಿಸಿದ್ರೆ ಆಯ್ತಲ್ಲ ಬೆಳಗ್ಗೆ ಅಂತ ನಾವು ಮಾಡಿದ್ದೆ, ಅದೇ ಲೇಟಾಗಿ ಹೋಯಿತು, ಅದೇ 2 ಗಂಟೆ ಮೇಲೆ ಆಯಿತು. ಹಾಗಾಗಿ ಬಳೆ ಶಾಸ್ತ್ರಕ್ಕೆ ನಮಗೆ ಟೈಮೇ ಸಿಗಲಿಲ್ಲ. ಹಾಗೇ ಈ ಮುಂಚೆ ಹೇಗೆ ಮಾಡ್ತೀರೋ ಅದೇ ಥರ ಮಾಡಿದ್ವಿ. ಏನೇನೋ ಪ್ಲ್ಯಾನ್ ಹಾಕಿದ್ವಿ ಇಲ್ಲಿ, ಅದು ಟುಸ್ಸಾಯಿತು. ಇಲ್ಲಿ ನೋಡಿ ಬಂದಳು ಮದುಮಗಳು, ಅವಳು ಕೂಡ ಪೂಜೆ ಮಾಡ್ತಾಯಿದ್ದಾಳೆ. ಇಲ್ಲಿ ಬಂದು ಇಳಕಲ್ ಸೀರೆ ಉಟ್ಟಿದ್ದಾಳೆ, ಅದ್ರ ಮ್ಯಾಚಿಂಗ್ ಬ್ಲೌಸ್ ಕೂಡ ಹೊಲಿಸಿದ್ದಾಳೆ. ಮೊದಲನೇ ಶಾಸ್ತ್ರಕ್ಕೆ ಇಳಕಲ್ ಸೀರೆನೇ ನೋಡಿ, ರೇಷ್ಮೆ ಸೀರೆ.
ಅದೇ ತುಂಬ ಶಾಸ್ತ್ರಕ್ಕೆ ಒಳ್ಳೇದಲ್ಲ ಫ್ರೆಂಡ್ಸ್. ಅವಳು ಅದನ್ನೇ ಉಡ್ತೀನಿ ಅಂದ್ಲು, ಉಡಂತ ಹೇಳಿದ್ವಿ. ಇಲ್ಲಿ ಬಳಗಾರು ಕೂಡ ಹೇಳ್ತಾ ಇದ್ದಾರೆ ಬಳೆ ಎಷ್ಟು ಏನಂತ. ಒಬ್ಬರು ಜಾಸ್ತಿ ಹಾಕೋತಾರೆ, ಕಮ್ಮಿ ಅಂತ ಹಾಕ್ಲಿಕ್ಕೆ ಬರಲ್ಲ. ಒಬ್ಬರು ಜಾಸ್ತಿ ಹಾಕ್ತಾರಲ್ಲ, ಎಷ್ಟು ಹಾಕಬೇಕು ಏನಂತ ಕೇಳ್ತಾಯಿದ್ರು. ನಾವು ಚಾರ್ಜದ್ದು ಎಷ್ಟಿದೆ ಅಷ್ಟು ಹಾಕಿ ಅಂತ ಹೇಳ್ತಾ ಇದ್ವಿ. ಅವರು ಹೀಗೆ ಒಬ್ಬರು ಇಷ್ಟು ಹಾಕ್ತಾರೆ, ಒಬ್ಬರು ಇಷ್ಟು ಹಾಕ್ತಾರೆ, ಹೇಗೆ ಹಾಕಬೇಕು ಅಂಥೇಳಿ ಕೇಳ್ತಾಯಿದ್ರು. ಹಾಗಾಗಿ ಇಲ್ಲಿ ಮತ್ತೆ ಏನು ಮಾಡಿದರು, ಒಂದು ಕಡೆ 26, ಬಲಗೈಗೆ 26 ಹಾಕಿದರು, ಎಡಗೈಗೆ 25 ಹಾಕಿದರು, ಒಟ್ಟಿಗೆ 51 ಬಳೆ ಮಾಡಿದರು. ಬಳೆ ಇದ್ದು ಇಲ್ಲಿ ನೋಡಿ ಮೆಹಂದಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಒಂದು ಚಿಕ್ಕ ಹುಡುಗಿ ಹಾಕಿದಾಳೆ ಮೆಹಂದಿ. ಅವಳು ಕಲೀಲಿಕ್ಕೆ ಹೋಗಿಲ್ಲ, ಆದರೂ ಯೂಟ್ಯೂಬಲ್ಲಿ ನೋಡಿ ಕಲ್ತಿದ್ದಂತೆ. ಎಷ್ಟು ಚೆನ್ನಾಗಿ ಬಿಡಿಸಿದ್ಲಂದರೆ, ನಿಮಗೆ ಬಲಗೈದು ಸ್ವಲ್ಪ ಕಾಣ್ತಿರಬೇಕು, ಮೇಲ್ಗಡೆ ಹುಡುಗ ಹುಡುಗಿನ ಬಿಡಿಸಿದ್ದಾಳೆ. ಎಷ್ಟು ಚೆನ್ನಾಗಿ ಬಿಡಿಸಿದ್ದಾಳೆ, ಮಂಟಪಕ್ಕೆ ಬರೋದು ಬಿಡಿಸಿದ್ದಾಳೆ, ತುಂಬ ಚೆನ್ನಾಗಿ ಬಿಡಿಸಿದ್ಲು. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ನೋಡಿ. ನೋಡಿ 26 ಬಳೆ ಕರೆಕ್ಟ್ ಮಾಡಿದ್ರು ಅವರು. ಈ ಕಡೆ 25. ಈಗ ಅಡುಗೆ ಎಲ್ಲ ಮಾಡ್ತಾಯಿದ್ದಾರೆ ಒಳಗಡೆ ಸ್ವಲ್ಪ ಜನ ನಮ್ಮ ತಂಗಿಯರೆಲ್ಲ. ಇವತ್ತು ಹುಗ್ಗಿ, ಹಾಲುಗ್ಗಿ ಏನೇನೋ ಮಾಡಿದರು, ಚಪಾತಿ ಪಲ್ಯ ಎಲ್ಲ. ಬಳೆ ಉಡ್ಸೋ ಶಾಸ್ತ್ರದ ದಿನ ಅವತ್ತು ತುಂಬ ಜನ ನೆಂಟರು ಬಂದರು ಮಧ್ಯಾಹ್ನ ಮೇಲೆ. ಅದು ಯಾವುದು ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಫುಲ್ಲು ಮನೆ ತುಂಬಿತು. ಮತ್ತು ಮಧ್ಯಾಹ್ನ ಮೇಲೆ ನಾವು ಕೂಡ ಹೊರಟಿವಿ. ಎಲ್ಲಿಗೆ ಅಂದರೆ ಕೊಪ್ಪಳಕ್ಕೆ, ಮದುವೆ ಮಂಟಪಕ್ಕೆ. ಮಧ್ಯಾಹ್ನ 3 ಗಂಟೆಗೆ 3:30ಗೆ ಹೊರಟಿವಿ ಕೊಪ್ಪಳಕ್ಕೆ. ನಾನು ಕೂಡ ಹೋದೆ, ಧನುಷ್ ಕೂಡ ಬಂದಿದ್ದ. ಅಲ್ಲಿದು ಸ್ವಲ್ಪ ವಿಡಿಯೋ ಬರುತ್ತೆ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಮದುವೆ ವಿಡಿಯೋ ಅಂತೂ ಸಿಕ್ಕಾಪಟ್ಟೆ ಆಗಬೇಕಾಗಿತ್ತು. ಮದುವೆ ವಿಡಿಯೋ ಮಾಡಲಿಕ್ಕೆ ಧನುಷ್ ಕೂಡ ಮಾಡಲಿಲ್ಲ. ನಾನು ನನ್ನ ಹತ್ರ ಫೋನೂ ಇರಲಿಲ್ಲ, ಧನುಷ್ನ ತೊಗೊಂಡು ಹೋಗಿದ್ದಲ್ಲ. ಅವ್ನು ಮಾಡ್ಕೊ ಅಂಥೇಳಿ ಫೋನ್ ಕೊಟ್ಟಿದ್ದೆ, ಅವ್ನು ಮಾಡೇ ಇಲ್ಲ. ಅವನು ಲಾಸ್ಟಲ್ಲಿ ಹಿಂದ್ಗಡೆ ಕೂತು ಮೊಬೈಲ್ ನೋಡಿದ್ದಾನೆ, ಗೇಮ್ ಆಡಿದ್ದಾನೆ, ಅವನು ವಿಡಿಯೋನೂ ಮಾಡಿಲ್ಲ. ಇಲ್ಲಿ ನೋಡಿ ಆಯಿತು, 25 ಬಳೆ ಹಾಕಿದರು. ಈಗ ಮಧ್ಯಾಹ್ನ 3 ಗಂಟೆಗೆ ಊಟ ಅದೆಲ್ಲ ಮಾಡಿ ಒಂದು 10-12 ಜನ ಹೋಗಿದ್ವಿ ಕೊಪ್ಪಳಕ್ಕೆ. ಹಿಂದಿನ ದಿನ ಮದುವೆ ಉಂಟು. ದೂರ ಅಲ್ಲ ಫ್ರೆಂಡ್ಸ್, ತುಂಬ ಜನ ಹೋಗಲಿಕ್ಕೂ ಆಗಲಿಲ್ಲ, ತುಂಬ ದೂರ ಆಗುತ್ತೆ. ಎಷ್ಟು ಕ್ರೋಜರಲ್ಲೇ 2.5 ಗಂಟೆ ಹೋದ್ವಿ, ಬಸ್ ಆದರೆ 4 ಗಂಟೆಗೆ ಹೋಗ್ಬೋದು. ಕೊಪ್ಪಳಕ್ಕೆ ದೂರಿದೆ. ನಮ್ಮ ಎಲ್ಲರೊಳಗಡೆ ಫಸ್ಟ್ ನಾನು ತುಂಬ ದೂರ ಇದೆ, ಆಮೇಲೆ ಇವಳು ದೂರ ಆದ್ಲು. ಈಗ ಕೊಪ್ಪಳಕ್ಕೆ ಬಂದೀವಿ. ಅವರು ಎದುರುಗಳು ಶಾಸ್ತ್ರ ಇರುತ್ತಲ್ಲ, ಇಲ್ಲೇ ನಿಂತೀವಿ ನೋಡಿ ಎಲ್ಲರೂ ಎದುರುಗಳು ಶಾಸ್ತ್ರ ಮಾಡ್ತಾಯಿದ್ರೆ. ಎದುರುಗೊಂಡ್ಮೇಲೆ ಒಳಗೆ ಬಂದ್ವಿ. ಅಷ್ಟರಲ್ಲಿ ಸವಿತನಿಗೆ ರೆಡಿ ಆಗ್ಲಿಕ್ಕೆ ಹೇಳಿದರು. ಇಲ್ಲಿ ಬಂದು ಎಂಗೇಜ್ಮೆಂಟ್ದಿದ್ದು ಶಾಸ್ತ್ರ.
ಎಂಗೇಜ್ಮೆಂಟ್ಗೆ ಇಲ್ಲಿ ಆರತಿ ಮಾಡ್ತಾಯಿದ್ವಿ. ನಂದದು ಸೀರೆ ಬಂದು ರಾಣಿ ಕಲರ್ ಇದೆ, ಆದರೆ ಯಾವ ಕಲರ್ ಕಾಣ್ತಾ ಇದೆ ನೋಡಿ ವಿಡಿಯೋದಲ್ಲಿ. ರಾಣಿ ಕಲರ್ ಅಲ್ಲ, ಬೇರೆ ಇದ್ರ ಕಲರ್ ಇದೆ, ನನಗೂ ಅಷ್ಟು ಇದೆಲ್ಲ ನೋಡಿ. ನಮ್ಮಕ್ಕ ನಾನು ಮತ್ತು ಹಿಂದ್ಗಡೆನೂ ನಮ್ಮಕ್ಕ, ದೊಡ್ಡಕ್ಕ, ನಾವು ಬರೀ ಅಕ್ಕ ತಂಗಿಯರೇ ಇದೀವಿ ಜಾಸ್ತಿ. ಅಂದರೆ ನನ್ನ ತಾಯಿ ಮನೆ ಕಡೆ ಜಾಸ್ತಿ ನಾವೇ ಇರೋದು. ಮತ್ತು ಎಲ್ಲ ಫಂಕ್ಷನಿಗೆ ಅಟೆಂಡ್ ಆಗ್ತೀವಿ ನೋಡಿ, ಹೋಗಿ ಬಿಡಲ್ಲ ಮಾತ್ರ. ಫಂಕ್ಷನಲ್ಲಿ ಮಾತ್ರ ಸಿಗ್ತೇವಲ್ಲ, ಬೇರೆ ಈ ಜಾತ್ರೆಗೆ ಅದು ಯಾವುದಕ್ಕೂ ಸಿಗೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ. ನಾನು ಜಾತ್ರೆಗೆಲ್ಲ ಹೋಗೋದಿಲ್ಲ, ವಿಡಿಯೋದಲ್ಲಿ ನೋಡಿರ್ಬೋದು. ಜಾತ್ರೆ ಟೈಮಲ್ಲಿ ಎಲ್ಲೂ ಹೋಗಿಲ್ಲ, ಮದುವೆ ಟೈಮಲ್ಲಿ ಮದುವೆಗೆ ಮಾತ್ರ ಹೋಗಿದ್ದೇನೆ ನೋಡಿ. ಇವ್ರು ಲಾಸ್ಟಲ್ಲಿ ಬಂದು ನಿಂತ್ರಲ್ಲ ನಮ್ಮ ಸವಿತಾನ ಅತ್ತಿಯವರು, ಹಿಂದೆ ನಿಂತ್ರಲ್ಲ ಸೀರೆ ಇದು ಮಾಡ್ತಾಯಿದ್ರಲ್ಲ ಅವರು. ಇದು ಎಂಗೇಜ್ಮೆಂಟಿಂದ ನೋಡಿ. ಇಲ್ಲಿ ಎಂಗೇಜ್ಮೆಂಟ್ ಸೀರೆ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಗಿದೆ. ಅದು ಮೆಹಂದಿ ಕಲರ್ ಇದೆ, ಹಾಗೆ ಚಾಕ್ಲೇಟ್ ಬಾರ್ಡ್ರ್ ಬಂದಿದೆ. ಬ್ಲೌಸ್ ಕೂಡ ಹಾಗೆ ಬಂದಿದೆ. ಬ್ಲೌಸು ವರ್ಕ್ ಮಾಡಿ ಹೊಲಿಸಿದ್ಲು. ಮತ್ತು ಇನ್ನೊಂದು ಏನು ಗೊತ್ತಾ, ಅವಳು ಬ್ಲೌಸಿಗೆ ಇದನ್ನೆಲ್ಲ ಹಾಕಿಲ್ಲ ನೋಡಿ, ಮಣಿಯೆಲ್ಲ ಜಾಸ್ತಿ ಹಾಕಿ ಇದನ್ನು ಮಾಡಿಲ್ಲ, ವರ್ಕ್ ಮಾಡಿಸಿದ್ದಾಳೆ, ತುಂಬ ಚೆನ್ನಾಗಿತ್ತು. ಮಣಿಯೆಲ್ಲ ಹಾಕಿದ್ರೆ ಗ್ರ್ಯಾಂಡ್ ಆಗುತ್ತೆ, ಆದರೆ ಬ್ಲೌಸ್ ಬೇಗ ಹಾಳಾಗುತ್ತೆ ಅಂಥೇಳಿ ಅವಳು ಇದನ್ನು ಮಾಡಿಸಿಲ್ಲ ಜಾಸ್ತಿ. ನೋಡಿ, ಇದು ಎಂಗೇಜ್ಮೆಂಟ್ದು ಇದು. ಮತ್ತು ಎಂಗೇಜ್ಮೆಂಟ್ ಆದಮೇಲೆ ಲೆಹಂಗಾ ಕೂಡ ಹಾಕ್ಕೊಂಡಿದ್ಲು. ಎಂಗೇಜ್ಮೆಂಟಿಗೆ ಸೀರೆನೇ ಉಡಬೇಕು, ತುಂಬ ಚೆನ್ನಾಗಿರುತ್ತೆ ಅಲ್ವ. ಹಿಂದ್ಗಡೆ ಪಿಂಕ್ ಕಲರ್ ಸಾರಿಯವರು, ಅವರು ನಿಗ್ಯಾಣಿ ದೊಡ್ಡವರು, ಇಂಜಿನಿಯರ್ ಇದ್ದಾರೆ ಬೆಂಗಳೂರಲ್ಲಿ ಅವರು. ಅವರಿಬ್ಬರು ಗಂಡ ಹೆಂಡತಿ ಏನು ಮಾತಾಡ್ತಾ ಇದ್ದಾರಲ್ಲ, ಅವರಿಬ್ಬರು ಗಂಡ ಹೆಂಡತಿ ಹಿಂದಿನವರು. ನೋಡಿ, ಇಲ್ಲಿ ಉಂಗುರ ಹಾಕ್ತಾ ಇದ್ದಾರೆ, ಉಂಗುರ ತೋರಿಸ್ತಾ ಇದ್ದಾರೆ, ಇನ್ನೂ ಹಾಕ್ತಾ ಇಲ್ಲ. ಇಲ್ಲೀಗ ಫೋಟೋದವರು ವಿಡಿಯೋ ಮಾಡೋರ್ದು ತುಂಬಾ ದನಿಗಿತ್ತು. ಮಂಟಪ ಎಂಗೇಜ್ಮೆಂಟ್ಗೆ ಫುಲ್ ಜನ ಬಂದಿದ್ದರು, ಮದುವೆಗೂ ಫುಲ್ ಮಂಟಪ ತುಂಬಿತ್ತು. ನಾನು ಬ್ಯಾಕ್ ವಾಯ್ಸ್ ಸ್ವಲ್ಪ ಕೊಡ್ತಾಯಿದ್ದೀನಿ, ಅಷ್ಟು ಫುಲ್ ಕೊಡಲಿಕ್ಕೆ ಆಗ್ತಾಯಿಲ್ಲ. ನೋಡಿ ಇಲ್ಲಿ ಅವರು ಜಾಬ್ ಮಾಡ್ತಾರೆ ನಮ್ಮ ಸವಿತನ ಗಂಡ, ಬಳ್ಳಾರಿ ಡಿಸ್ಟಿಕ್ ಸಂಡೂರಲ್ಲಿ. ಯಾವುದಂಥೇಳಿ ಅಷ್ಟು ಐಡಿಯಾ ಇಲ್ಲ, ಹೇಳಿದ್ದಾರೆ, ಆದರೆ ಯಾವುದಂತೇಳಿ ನನಗೆ ಗೊತ್ತಾಗ್ತಾಯಿಲ್ಲ. ಯಾವುದಂಥೇಳಿ ಕೇಳಿದರೂ ಕೂಡ ಕಮೆಂಟ್ ಮಾಡಿ, ನಾನು ಕಮೆಂಟಲ್ಲಿ ಹೇಳ್ತೇನೆ. ಇಲ್ಲಿ ಎಂಗೇಜ್ಮೆಂಟ್ ಮುಗಿದ ಮೇಲೆ ಮತ್ತೆ ಇದನ್ನು ಹಾಕಿದ್ಲು, ಲೆಹಂಗಾ ಹಾಕಿ ಫೋಟೋ ಶೂಟ್ ಮಾಡಿಸಿದ್ರು. ಅವಾಗ ಕೂಡ ರಿಸೆಪ್ಷನ್ದು ಸ್ವಲ್ಪ ಕೇಕ್ ಕೂಡ ಕಟ್ ಮಾಡಿಸಿದ್ವಿ. ಅಲ್ಲಿ ಕೇಕ್ ತಂದಿದ್ವಿ ಬರುವಾಗ ನಾವೇ, ನಮ್ಮ ತಮ್ಮ ಕೇಕ್ ತೊಗೊಂಬಂದಿದ್ದ ಬರುವಾಗ. ಅಲ್ಲಿ ಏನೂ ಸಿಗಲಿಲ್ಲ ನಮಗೆ ಟೇಬಲ್ ಅದು, ಅದಕ್ಕೆ ಚೇರ್ ಇಟ್ಟು ಕೇಕ್ ಕಟ್ ಮಾಡಿಸಿದ್ವಿ. ಇಲ್ಲಿ ಕೇಕ್ ಕಟ್ ಮಾಡಿಸಿ ನಾವು ಊಟಕ್ಕೆ ಹೋದ್ವಿ ಫ್ರೆಂಡ್ಸ. ಅವರು ಫೋಟೋ ಶೂಟು ಅದು ಇದು ಅಂಥೇಳಿ ಸ್ವಲ್ಪ ಲೇಟ್ ಮಾಡಿದರು. ಅವ್ರು ಲೇಟ್ ಆದರೂ <laughs> ಎಷ್ಟೊತ್ತಿಗೆ ಬರೋರಕ್ಕಂತೇಳಿ ನಾವು ಊಟ ಮಾಡಿ ಮಲ್ಕೊಂಡ್ಬಿಟ್ವಿ. ಮತ್ತು ಬೆಳಗ್ಗೆ ಬೇಗ ಏಳಬೇಕಲ್ಲ, ಅರ್ಶಿಣ ಶಾಸ್ತ್ರ, ತಾಳಿ ಶಾಸ್ತ್ರ ಮತ್ತು ಇದು ಯಾವುದೋ ಇದು ಅಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತೇಳಿ ನಾವು ಹೋಗಿ ಬೇಗ ಮಲ್ಕೊಂಡ್ವಿ. ನೋಡಿ ಇಲ್ಲಿ ಹುಡುಗ ಹುಡುಗಿ ಜೋಡಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಶುಭ ಹಾರೈಸಿ. ನನ್ನ ತಾಯಿ ಮನೆ ಕಡೆ ಅಂದರೆ ನನ್ನ ಅಮ್ಮನ ಕಡೆಯಲ್ಲಿ ಅವ್ರದ್ದು ಲಾಸ್ಟ್ ಮದುವೆ ಇವಳದ್ದು. ಇವಳು ಲಾಸ್ಟ್, ನಮ್ಮ ಎಲ್ಲದರಲ್ಲಿ ಇವಳು ಚಿಕ್ಕವಳು, ಇವಳೇ ಲಾಸ್ಟ್ ಮದುವೆ ನೋಡಿ. ಇದು ಬಂದು ಅರ್ಶಿಣ ಶಾಸ್ತ್ರ. ಅರ್ಶಿಣ ಶಾಸ್ತ್ರ ನೋಡಿ, ಅರ್ಶಿಣ ಶಾಸ್ತ್ರದಲ್ಲಿ ಹುಡುಗಿ ಹಿಂದೆ ನಾನು ಕೂತ್ಕೊಂಡಿದ್ದೀನಿ, ಹುಡುಗನ ಹಿಂದೆ ಅವ್ರ ಅಕ್ಕ ಅಂತೆ. ಅಲ್ಲಿ ಅಕ್ಕ ತಂಗಿಯರು ಕೂತ್ಕೋಬೇಕಂತೆ ಹುಡುಗಿ ಹಿಂದೆ. ನಮ್ಮ ಕಡೆಯಲ್ಲಿ ಎಲ್ಲ ಹಾಗಿಲ್ಲ, ಅಮ್ಮಂದಿರು ಕೂತ್ಕೋತಾರೆ. ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರುತ್ತಲ್ಲ, ಅಮ್ಮಂದಿರು ಕೂತ್ಕೋತಾರೆ ಇಲ್ಲಿ. ಹಾಗಾಗಿ ನಮ್ಮ ದೊಡ್ಡಮ್ಮನ ಕರ್ಕೊಂಡು ಹೋಗಿದ್ವಿ ನಾವು. ಅವರು ಬರಲ್ಲ ಅಂದರೆ ಅಮ್ಮಂದಿರು ಬರಲ್ಲ, ಅಕ್ಕ ತಂಗಿಯರು ಯಾರಾದರೂ ಕೂತ್ಕೊಳ್ಳಿ ಅಂದರು. ಹಾಗಾಗಿ ಇಲ್ಲಿ ನಾನು ಕೂತ್ಕೊಂಡಿದ್ದೆ ನಮ್ಮ ಸವಿ ಹಿಂದ್ಗಡೆ. ಇಲ್ಲಿ ಅರಿಶಿನ ಹಚ್ತಾ ಇದ್ದಾರೆ. ಇದು ಅವ್ರು ಬಂದ ದೊಡ್ಡ ನಾದ್ನಿ, ಅವ್ರ ಗಂಡನ ಅಕ್ಕ ದೊಡ್ಡವರು ಇವರು, ಅವರು ಪಕ್ಕದವರು ಅವ್ರ ಯಜಮಾನ್ರು ಇಬ್ಬರು. ಇಲ್ಲಿ ನೋಡಿ ನಮ್ಮ ಅಕ್ಕಗಳು ಹಚ್ತಾ ಇದ್ದಾರೆ, ನಮ್ಮ ಸೊಬ್ಬ ಅಕ್ಕ ಕಸ್ತೂರಿ ಅಕ್ಕ ಇಬ್ಬರು ಹಚ್ತಾ ಇದ್ದಾರೆ. ಹಾಗೇ ಇಲ್ಲಿ ಹಿಂದ್ಗಡೆ ಬ್ಲ್ಯಾಕ್ ಟಿ ಶರ್ಟ್ ನಮ್ಮ ಅದೋನು ನಮ್ಮ ಚಿಕ್ಕಮ್ಮನ ಮಗ. ಅವನು ಹಿಂದಿನ ದಿನ ನಮ್ಮ ಒಟ್ಟಿಗೆ ಬಂದಿದ್ದ. ಅರಿಶಿನ ಹಚ್ಚಲಿಕ್ಕೆ ಬರ್ತಾ ಇರಲಿಲ್ಲ, ಎಷ್ಟು ಒತ್ತಾಯ ಮಾಡಿ ಕರೆದು ಹಚ್ಚಿದೀವಿ ಅವನ ಕಡೆ ಅಂದರೆ. ನೋಡಿ ಇಲ್ಲಿ ಎಷ್ಟೇ ಬರ್ಬೇಕು ಬರ್ತಾನೇ ಇಲ್ಲ. ವಿಡಿಯೋ ನಮ್ಮ ಧನುಷ್ ಹೇಗೆ ಮಾಡಿದ ನೋಡಿ, ಸರಿಯಾಗಿ ಮಾಡ್ತಾನೇ ಇಲ್ಲ. ಆ ಕಡೆ ಈ ಕಡೆ ಓಡಾಡಿಸ್ತಾನೇ ಇದ್ದಾನೆ. ನಮ್ಮ ಸಿಂಧು ನಿಂತಿದ್ದಾಳೆ ನೋಡಿ ಹಿಂದ್ಗಡೆ. ಎಲ್ಲರೂ ಹುಡುಗನ ಕಡೆಯಲ್ಲಿ ಅವ್ರು ಹಚ್ಚಿದ ಮೇಲೆ ನಮ್ಮ ಕಡೆಯಲ್ಲಿ ಅವ್ರು ಬಂದರು. ಆಮೇಲೆ ನನಗೂ ಹಚ್ಚಿ ಹೋದ ಅವನು. ಇಲ್ಲಿ ಸಿಂಧು ಹಚ್ತಾ ಇದ್ದಾಳೆ, ಮತ್ತು ನಮ್ಮ ಅಕ್ಕಂದ್ರೆ ಹಚ್ತಾ ಇದ್ದಾರೆ. ಅವನು ಬಂದಿದ್ದ ಹಿಂದಿನ ದಿನವೇ ಬಂದಿದ್ದ, ಟ್ರೈನಿಗೆ ಬಂದಿದ್ದ ಫ್ರೆಂಡ್ಸ. ಕ್ರೋಜರಲ್ಲಿ ಸಾಕಾಗಲಿಲ್ಲ ಸ್ಥಳ. ಅವನು ಸವಿತಾನ ಫ್ರೆಂಡ್ಸ್ ಒಂದು 5 ಜನ ಇದ್ದರು, ಅವ್ರನ್ನ ಕರ್ಕೊಂಡು ಟ್ರೈನಿಗೆ ಬಂದಿದ್ದ ಅವನು. ನಮ್ಮ ದೀಪಾಲಿ ಬಂದಿದ್ದಾಳೆ ನೋಡಿ ಅರ್ಶಿನ ಹಚ್ಚಲಿಕ್ಕೆ. ಅವಳು ಹೇಳ್ತಾಳೆ ನನಗೆ ಹಚ್ಚೋದಾದರೆ ನಾನು ಬರಲ್ಲ ಅಂತೆ. ನೋಡಿ ಇಲ್ಲಿ ಎದ್ದು ನಿಂತರೆ ಏನಾಗುತ್ತೆ, ಅವರು ಕೆಳಗಡೆ ಕೂತಿರ್ತಾರೆ, ಇವರು ಆರತಿ ಮಾಡೋರು ಎದ್ದು ನಿಂತರೆ ಅದು ಸರಿಯಾಗಿ ಬರೋದಿಲ್ಲ. ಇವರು ಕೂಡ ನಮ್ಮ ದೊಡ್ಡಕ್ಕ, ಆಕೆ ನಮ್ಮ ಪಾಲಿ ದೀಪಾಲಿ, ದೀಪಾ ಆಕೆ ಹೆಸರು, ನಾವೆಲ್ಲರೂ ಪಾಲಿ ಅಂತ ಕರಿತೀವಿ.
ಇಲ್ಲಿ ಬಂದು ಇವರು ಕೂಡ ಹಚ್ಚಿದ್ರು ಫ್ರೆಂಡ್ಸ್. ಈಗ ನೀರು ಹನಿಸ್ತಾರೆ. ಏಕೆ ನೋಡಿ, ನಮ್ಮ ಜ್ಯೋತಿ ಜ್ಯೋತಿ ಬಂದಿದ್ಲು ಬೆಂಗಳೂರಿಂದ. ಅವತ್ತೇ ಮದುವೆ ದಿನನೇ ಬಂದಿದ್ದರು ಬೆಳಗ್ಗೆ. ಇಲ್ಲಿ ನೀರು ಹನಿಸ್ತಾರಲ್ಲ, ಅಲ್ಲಿಗೆ ಹೋಗ್ತಾ ಇದ್ವಿ. ಅವರು ಮಂಟಪದಲ್ಲೇ ಅರಿಶಿನ ಹಚ್ಚಿದ್ರು, ಹೊರಗಡೆ ನೀರು ಹನಿಸ್ತಾ ಇದ್ದರು. ಮಂಟಪದಿಂದ ಸ್ವಲ್ಪ ಹೊರಗೆ ಸ್ಥಳ ಇದೆ, ಅಲ್ಲಿ ನೋಡಿ. ಇಲ್ಲಿ ಎಲ್ಲರೂ ಓಡಿ ಓಡಿ ತಲೆ ಸ್ನಾನ ಮಾಡಿಸೋದು, ಇದನ್ನು ಮಾಡಿಸೋದು ಫ್ರೆಂಡ್ಸ್. ನಾನು ಸಹ ಫಸ್ಟ್ ಟೈಮ್ ಇದು ನನ್ನ ಮದುವೆಯಲ್ಲಿ ಈ ಥರ ಆಗಿತ್ತು. ಆಮೇಲೆ ಈ ಥರ ಅಂದರೆ ನಾವು ಹಿಂದ್ಗಡೆ ನಿಂತಿದ್ದು ಇಲ್ಲಲ್ಲ, ಫಸ್ಟ್ ಟೈಮ್ ಇಷ್ಟೊಂದು ಅರಿಶಿನ ಹಚ್ಕೊಂಡು. ನಮಗೂ ಕೂಡ ಅಷ್ಟೇ ಅರಿಶಿನ ಹಚ್ಚಿದ್ರಲ್ಲ, ನಾವು ಕೂಡ ಸ್ನಾನ ಮಾಡಿದ್ದೀವಿ ಅಲ್ಲಿ. ಸ್ನಾನ ಮಾಡಿಸಿ ಸೀರೆ ಉಡಿಸಿದ್ರು ಅಲ್ಲಿ ಕೂಡ ಮದುಮಕ್ಕಳಿಗೆ, ನಮಗೆ ಹಿಂದ್ಗಡೆದವರಿಬ್ಬರಿಗೆ. ಏನೋ ಒಂಥರ ಗಮ್ಮತ್ತಾಯಿತು ಬಿಡು ಮದುವೆ ಮಾತ್ರ, ಖುಷಿ ಆಯಿತು. ಅರಿಶಿನ ಮಾತ್ರ ಭಾಳ ಹಚ್ಚಿದ್ರು ಅವರು, ಫುಲ್ ಅರಿಶಿನ ಹಚ್ಚಿದ್ರು. ನಾವು ಸ್ವಲ್ಪ ಶಾಂಪು ಹಾಕಿ ತಲೆಯೆಲ್ಲ ಇದನ್ನು ಮಾಡಿದ್ವಿ ಫುಲ್. ಅವರು ಅಂದರೆ ಅರಿಶಿನ ಹಚ್ಚುವಾಗ ಎಣ್ಣೆ ಹಚ್ಚೋ ಶಾಸ್ತ್ರ ಇರುತ್ತಲ್ಲ, ಎಣ್ಣೆ ಹಚ್ಚಿರ್ತಾರೆ, ಕೂದಲು ಹಸಿ ಹಸಿಯಾಗಿ ಉಳಿದು ಬಿಡುತ್ತೆ ನೀರು ಹಾಕಿದ ಮೇಲೆ. ಅದಕ್ಕೆ ಸ್ವಲ್ಪ ಶಾಂಪು ಹಾಕಿ ನಾವು ಇದನ್ನು ಮಾಡಿದ್ವಿ. ಶಾಂಪು ಹಾಕಿ ಅಂತಂದರು. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ಹುಡುಗನ ಕಡೆಯಲ್ಲಿ ಅವರು ಬೆಳಗ್ಗೆ ಬಂದು ನಮಗೆ ಬಾಚನ್ಗೆ ಶಾಂಪೂ ಮತ್ತು ಸೋಪು, ಹಲ್ಲು ತಿಕ್ಕಲಿಕ್ಕೆ ಪೇಸ್ಟು, ಬ್ರಷ್ಷು ಮತ್ತು ಮೈಗಚ್ಚೋ ಸೋಪು ಎಲ್ಲ ಕೊಟ್ಟು ಹೋಗಿದ್ರು ಬಂದವರು ನಮಗೆ. ಆ ಪೌಡ್ರು ಎಲ್ಲ ಕೊಟ್ಟು ಹೋಗಿದ್ರು. ನಾವು ತೊಗೊಂಡು ಹೋಗಿದ್ವಿ ಹೋಗುವಾಗ. ಇಲ್ಲಿ ನೋಡಿ, ನಮಗೂ ಕೂಡ ನೀರು ಹನಿಸಿ, ಅವ್ರಿಗೂ ಕೂಡ ನೀರು ಹನಿಸಿ, ನಮಗೆ ಹುಡುಗನಿಗೆ ಅದು ಇದು ಬಾಸಿಂಗ ಕಟ್ಟಿದ್ರು, ನಮಗೆ ಮೂರು ಜನಕ್ಕೆ ದಂಡಿ ಕಟ್ಟಿದ್ರು. ಅದು ಓಲ್ಡ್ ಫ್ಯಾಷನ್ ನೋಡಿ, ಪ್ಲಾಸ್ಟಿಕ್ ಹೂವಿನ ದಂಡಿ ಅದು. ಅದು ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಆ ಥರದ್ದು ಕಟ್ಕೊಂಡದ್ದು. ನಮ್ಮ ಮದುವೆಯಲ್ಲಿ ಕಟ್ಕೊಂಡು ನೆನಪಿಲ್ಲ ನನಗೆ, ಫೋಟೋ ನೋಡಬೇಕು. ಇಲ್ಲಿ ನಮ್ಮ ದೊಡ್ಡಮ್ಮ ಹಿಂದೆ ಕೂತ್ಕೋತಾರೆ ಅಂಥೇಳಿ ನಮ್ಮ ದೊಡ್ಡಮ್ಮ ಅದು ಸೀರೆ ಉಡ್ಸಿದ್ರು. ಇದಾಗ್ತಾ ಇಲ್ಲ. ಇಲ್ಲಿ ನೋಡಿ ತಾಳಿ ಕಟ್ಟೋದು.
ಅಕ್ಕ ತಂಗಿಯರಿಗೆ ಅಟ್ಯಾಚ್ ಆಗಿರ್ತೀವಿ. ಇನ್ನೊಂದು ಮನೆಗೆ ತಾಳಿ ಕಟ್ಟುವಾಗ ಸ್ವಲ್ಪ ಮುಖ ಡಲ್ ಆಗಿದೆ, ಏನಿಲ್ಲ, ಆಮೇಲೆ ಖುಷಿ ಇದ್ವಿ. ತಾಳಿ ಕಟ್ಟುವಾಗ ಸ್ವಲ್ಪ ಬೇಜಾರು ಮಾಡ್ಕೊಂಡು
ತಾಳಿ ಕಟ್ಟುವಾಗ ತಾಳಿ ಕಟ್ಟಿ ಆದಮೇಲೆ ನಮ್ಮ ಹುಡುಗರು ಕಂಕಣ ಕಟ್ಟಿದ್ರು, ಎಲ್ಲ ಕಟ್ಟಿದ್ರು. ಮದುವೆ ಮುಗೀತು ಫ್ರೆಂಡ್ಸ್. ಅಷ್ಟೇ ಮದುವೆ ಆಗಿದ್ದು. ಅಲ್ಲಿ ಕಟ್ಟಿದ್ರು. ಹೀಗಾಗಿ ಅವರು ಅವ್ರ ಕೈ ಮೇಲೆ ಕಂಕಣ ಇಟ್ಕೊಂಡು ತಾಳಿ ಕಟ್ಟೋದು ವಿಡಿಯೋ ನಿಮಗೆ ಸಿಕ್ಕಿಲ್ಲ ಫ್ರೆಂಡ್ಸ, ಸಾರಿ. ತಾಳಿ ಕಟ್ಟಿ ಆದಮೇಲೆ ದಾರಿ ಎಳಿಬೋದು ಮತ್ತು ಇಷ್ಟಪಟ್ಟು ವಿಡಿಯೋ ಮಾಡಿದ್ದೇನೆ. ಅದಕ್ಕೆ ವಿಡಿಯೋ ಹಾಕಬೇಕಾ ಬೇಡ ಅಂತ ಯೋಚನೆ ಮಾಡಿದೆ. ಇಷ್ಟಾದರೂ ಇರುತ್ತಲ್ಲ ಎಲ್ಲರಿಗೂ ಅಂತ ಬಿಟ್ಟೆ ಫ್ರೆಂಡ್ಸ್. ಇಷ್ಟಾದರೂ ಮಾಡಿದ್ದಾನೆ, ಅದೇ ಒಂದು ಖುಷಿ ಅಲ್ವಾ? ಇಲ್ಲಿ ಇನ್ನೊಂದು ಏನು ಗೊತ್ತಾ, ಎಲ್ಲರೂ ಕೇಳ್ಬೋದು ಈ ಸೀರೆ ಯಾಕೆ ಅಂತ ಹೇಳಿ. ಅರ್ಶಿನ ಪತ್ರ ನಮ್ಮ ಕಡೆಯಲ್ಲೆಲ್ಲ ಏನು ಗೊತ್ತಾ, ಅರ್ಶಿನ ಪತ್ರ ಈ ಥರ ತಾಳಿ ಕಟ್ಟಿಸ್ತಾರೆ, ಆಮೇಲೆ ಸ್ಟೇಜ್ ಮೇಲೆ ಚೈನ್ ತಾಳಿ ಕಟ್ಟಿಸ್ತಾರೆ. ಇಲ್ಲಿ ಈ ದುರ್ಗಾ ಡಿಸ್ಟಿಕ್ ಕಡೆಗೆ ಏನಂದರೆ ಸೋದರ ಮಾವನ ಸೀರೆ. ಇಲ್ಲಿ ಸೋದರ ಮಾವನ ಸೀರೆ ಉಟ್ಟಿದ್ಲು ಅವಳು. ನಮ್ಮ ಅಕ್ಕ ಅಂದರೆ ನಮ್ಮ ದೊಡ್ಡ ಅಕ್ಕನೇ ಕರೆದಿದ್ದೆ. ಅಂದರೆ ನಮ್ಮ ಸೋದರ ಮಾವ ನಮ್ಮ ದೊಡ್ಡಮ್ಮ ಅಂತಲೇ ಕೊಟ್ಟಿರೋದು. ಅತ್ತಿಗೆ ಅಂತ ಕರಿಬೇಕು, ಅಕ್ಕ ಅಂತಲೇ ಕರಿತೀನಿ. ಹಾಗಾಗಿ ಇದು ಅರುಂಧತಿ ಸೀರೆ ಹಾಕೊಂಡಿದೆ ಫ್ರೆಂಡ್ಸು. ನೋಡಿ, ಇದು ಡಬಲ್ ಡಬಲ್ ಬಂದಿದೆ, ಅಪ್ಲೋಡ್ ಮಾಡಿಲ್ಲ, ಸಾರಿ. ನೋಡಿ, ಡಬಲ್ ಡಬಲ್ ಬಂದಿದೆ. ಮತ್ತೆ ಎಡಿಟಿಂಗ್ ಬಂತು, ಡಿಲೀಟ್ ಮಾಡಲಿ ಅಂಥೇಳಿ ಬಿಟ್ಟಿದ್ದೆ. ಇಲ್ಲಿ ಬಂದು ತಾಳಿ ಕಟ್ಟೋದು ಮುಗೀತು. ತಾಳಿ ಕಟ್ಟಿದಾದ್ಮೇಲೆ ಇದು ಯಾವುದು ಅರುಂಧತಿ ನಕ್ಷತ್ರ. ನಾನು ಅರುಂಧತಿ ನಕ್ಷತ್ರ ಅಲ್ಲ, ಇದು ಏನೋ ಹೇಳತ್ತಿದ್ದೆ ಇಲ್ಲಿ, ಅಶ್ವಿನಿ ನಕ್ಷತ್ರ, ಅಶ್ವಿನಿ ನಕ್ಷತ್ರ ಅನ್ನತ್ತಿದ್ದೆ, ಎಲ್ಲರೂ ನಗಾಡತ್ತಿದ್ರು. ಅರುಂಧತಿ ನಕ್ಷತ್ರ, ಅರುಂಧತಿ ನಕ್ಷತ್ರ ಓದಿದ್ದು.
ಏ ಬಸವ, ಮೊಬೈಲು
ನೋಡಿ, ಆದರೆ ಮಂಟಪ ಇದೆ ತುಂಬ ಚೆನ್ನಾಗಿದೆ. ಇಲ್ಲಿ ಹೊರಗಡೆ ಮಾಡಿದ್ರು.
ಎಲ್ಲಿದ್ರಿ ನೀವು ಈಗ?
ಬಂದವರು ಫೋಟೋ ಶೂಟ್ ಮಾಡ್ತಾರೆ, ಅವರಿಗೋಸ್ಕರ ಅದನ್ನು ಅಲ್ಲಿ ಮಾಡಿದ್ರು.
ಬಸ್ ಸ್ಟ್ಯಾಂಡ್ ಬಂದಿರಾ? ಬಸ್ ಸ್ಟ್ಯಾಂಡ್ ಬಂದ್ರೆ ಸೀದಾ ಒಂದು ಇಲ್ಲಿ ಯಾರು ಇದು ಗದ್ದಲ ಐತಿ ಇದು.
ಇವರು ಮೇಲ್ಗಡೆ ಸೀರೆ ಇವರ ಡಿಸೈನ್
ನೀವು ಸೀದಾ ಒಂದು ಆಟೋ ತೊಗೊಂಡು
ನಮ್ಮ ದೊಡ್ಡವರು ಹೇಳಿದ್ನಲ್ಲ ಆವಾಗಲೇ, ದೊಡ್ಡವರು ಇಲ್ಲಿ ಇದ್ದಾರೆ ಬೆಂಗಳೂರಲ್ಲಿ ಅಂತೇಳಿ.
SB power ಕಲ್ಯಾಣ ಮಂಟಪ ಅಂತ ಹೇಳಿ, ಭಾಗ್ಯನಗರ. ಯಾರ್ಯಾರು ಅದ್ರಿ?
ಇಲ್ಲಿ ಅರುಂಧತಿ ನಕ್ಷತ್ರ ಬರ್ತಾರೆ, ಎಲ್ಲಿ ಕಾಣಿಸ್ತಾ ಇದೆ ಅಂತ ಎಲ್ಲರೂ ರೇಗಿಸ್ತಾರೆ ಫುಲ್ಲು.
ಹಾಂ ಹಾಂ, ಆಯ್ತು. ಇದು SB power ಕಲ್ಯಾಣ ಮಂಟಪ ಅಂತ,
ಮತ್ತು ಪಾಪ ಫೋಟೋ ತಗೊಂಡಿದ್ದಾರೆ, ಕಾಲು ಸುಡ್ತಾ ಇತ್ತು, ಓಡಿ ಓಡಿ ಇದು ಮಾಡ್ತಾಯಿದ್ರು.
ಭಾಗ್ಯನಗರ, ಭಾಗ್ಯನಗರ. ಹಾಂ, ಬರ್ರಿ.
ಕಾಲಂದ್ರೆ ತುಂಬಾ ಸಾಕಾಗಿದೆ ಇಲ್ಲಿ ಬಂದು ಇದು ನಮ್ಮಮ್ಮ ಉಂಗುರ ಹಾಕ್ತಾ ಇದ್ದಾರೆ ನೋಡಿ ಇಲ್ಲಿ.
SB power.
ಅವಳಿಗೆ ಉಂಗುರ ಫೋಟೋ ಬರುತ್ತೆ.
ಇಲ್ಲಿ ನಮ್ಮಮ್ಮ.
ನಮ್ಮಮ್ಮ ಉಂಗುರ ಹಾಕ್ತಾಯಿದ್ರು, ಫೋಟೋ ತೆಗ್ದೀವಿ. ಇದು ಎಂಗೇಜ್ಮೆಂಟ್ ಎಂದು ಸ್ವಲ್ಪ ಫೋಟೋ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ.
ಮುಖಗಳು ಹೋಗಿದ್ದಾವೆ, ಯಾರು ಏನು ಅಂದ್ಕೋಬೇಡಿ. ಇಲ್ಲಿ ನೋಡಿ, ಎಲ್ಲರೂ ನಿಂತಿದ್ದೀವಿ. ಉಂಗುರ ಹಾಕುವಾಗ ನಮ್ಮವ್ವ ನಮ್ಮ ತಂಗಿ ಕೈ ಹಿಡ್ದಿದ್ದಾಳೆ. ಇದು ಬಂದು ಎಂಗೇಜ್ಮೆಂಟ್, ಎಲ್ಲರೂ ಫ್ಯಾಮ್ಲಿಯಾಗಿ ನಿಂತಿರೋದು. ಇದು ಎದುರುಗಳು ಫೋಟೋಸ್ ಸ್ವಲ್ಪ ಸ್ವಲ್ಪ ಹೋಗಿದ್ದಾವೆ, ಪರವಾಗಿಲ್ಲ. ಇಲ್ಲಿ ಬಂದು ಉಂಗುರ ಫೋಟೋ ಇದೆ. ಉಂಗುರ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್.